ನಾನು ನಿರ್ಮಾಪಕ ಇಲ್ಲ ನಾನು ನಿರ್ಮಾಪಕ ಇಲ್ಲ ಅವತ್ತು ಮಾಡಿದ್ದು ನನ್ನ ಶ್ರೀಮತಿಯವರು ನಾನಲ್ಲ ಹಾಗಾಗಿ ನಾನು ನಿರ್ಮಾಪಕ ಆಗಿಲ್ಲ ಮುಂದೆ ನಿರ್ಮಾಪಕ ಆಗುವಂಥ ಪರಿಸ್ಥಿತಿ ಇಲ್ಲ ನನ್ನ ಮಗ ಈಗ ಬ್ಯಾಪಿ ಬರ್ತಡೇ ಮಾಡಿದ್ದ ಮೊನ್ನೆ ಒಂದು ಬೆಂಗಳೂರು ಬಾಯ್ಸ್ ಅಂತ ಹೇಳಿ ಒಬ್ಬರು ಹೊಸ ಪ್ರೊಡ್ಯೂಸರ್ ಮಾಡಿದರು ಮತ್ತು ನಾವು ಸಿನಿಮಾನ ಪೂರ್ಣ ಅದನ್ನ ಒಂದು ಕಮರ್ಷಿಯಲ್ ಆಗಿ ತಗೊಂಡಿಲ್ಲ ಸೊ ಅದು ಒಂದು ನಮ್ಮ ಸುಗ್ಗರೆ ಮಹೇಶ್ ಅಂತೇಳಿ ಒಬ್ರು ಡೈರೆಕ್ಟ್ರು ಅವರ ಒಂದು ವಿಶ್ವಾಸಕ್ಕೆ ಆವತ್ತು ಫಸ್ಟು ಸ್ಟಾರ್ಟ್ ಆಗಿತ್ತು ಗೊತ್ತಿಲ್ಲ ಮುಂದುವರಿಯುತ್ತೋ ನಿಲ್ಲುತ್ತೋ ಅದು ನನಗೇನು ಇಲ್ಲ ಅದು ಸಚ್ಚಿನಿಗೆ ಬಿಟ್ಟು ವಿಚಾರ ಸೊ ನಾನು ಅದ್ರ ಬಗ್ಗೆ ಕನ್ಕ್ಲೂಡ್ ಮಾಡಲಿಕ್ಕಾಗಲ್ಲ ಬಟ್ ನಾನು ಸ್ವಲ್ಪ ಫಿಲಮ್ನ ಇಷ್ಟಪಡ್ತೀನಿ ಯಾಕೆಂದರೆ ರಾಜ್ಕುಮಾರಿಂದ ವಿಷ್ಣುವರ್ಧನು ಅಂಬರೀಷು ಅವರೆಲ್ಲ ನಾನು ಭಾಳ ಹತ್ತತ್ರದಲ್ಲಿ ನಾವೆಲ್ಲ ವಿಶ್ವಾಸದಿಂದ ನೋಡಿದಂಥವ್ರು ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ದರ್ಶನು ಯಶು ಸುದೀಪು ರಾಜ್ಕುಮಾರ್ ಪುನೀತ್ ಎಲ್ಲ ನಾವು ನೋಡಿದ್ದೀವಿ ಹಾಗೆ ಹೊಸ ಹುಡುಗರಿಗೆ ಬಹುಶಃಲಿ ಇದು ಭಾಳ ಬೇರೆ ಎಲ್ಲದಕ್ಕಿಂತ ಕಷ್ಟವಾದಂಥ ಇಂಡಸ್ಟ್ರೀಸ್ ನನಗೆ ಇರೋ ಅನುಭವದಲ್ಲಿ ಭಾಳ ಶ್ರಮ ಮತ್ತು ಹಂತ ಹಂತವಾಗಿ ಹೋಗ್ಬೇಕು ನೇರವಾಗಿ ಒಂದೇ ಸರಿ ನಾವು ನೂರು ಕೋಟಿ ಹಾಕ್ಬಿಟ್ಟು ಫಿಲಮ್ ತೆಗಿತೀನಿ ಅಂದರೆ ಫಿಲಮ್ ನಿಲ್ಲಿಸೋದು ಕಷ್ಟ ಜನಕ್ಕೆ ಅವ್ರ ಬಗ್ಗೆ ಗೊತ್ತಿರೋಲ್ಲ ಅವ್ರ ಇತಿಹಾಸ ಗೊತ್ತಿರೋಕ್ಕಿಲ್ಲ ಅವ್ರ ಆ್ಯಕ್ಟ್ ನೋಡಿರೋಕ್ಕಿಲ್ಲ ಸೊ ಸಡನ್ನಾಗಿ ಬಂದು ಥೇಟ್ರ್ ಕೂತ್ಕೊಳ್ಳಿಕ್ಕಾಗಲ್ಲ ಎಲ್ಲ ಬಂದಿರ್ತಕ್ಕಂಥವರು ಪ್ರಾರಂಭದಲ್ಲಿ ಸೊ ಹೆಜ್ಜೆ ಹೆಜ್ಜೆ ಇಟ್ಕೊಂಡೇ ಬಂದಿರ್ತಕ್ಕಂಥವ್ರು ಯಾವುದೇ ಫಿಲಮು ನಿಲ್ಲಬೇಕು ಅಂದರೆ ಟೈಮ್ ತೊಗೊಳುತ್ತೆ ಸೊ ಹೀರೋ ಹೀರೋಯಿನ್ಗಳು ಭಾಳ ಶ್ರಮವನ್ನು ಹಾಕಬೇಕು ಪ್ರಯತ್ನ ಮಾಡಬೇಕು ಡೈರೆಕ್ಟ್ರುಗಳ ಜೊತೆ ಡೈರೆಕ್ಟ್ರುಗಳ ಮಾತು ಕೇಳಬೇಕು ಅವತ್ತಿನ ಕಾಲದಲ್ಲಿ ರಾಜ್ಕುಮಾರ್ ಹೇಳಾರಂತೆ ಡೈರೆಕ್ಟರ್ ಬಂದರೆ ಎದ್ದು ನಿಂತು ಸೊ ಇಡೀ ನಮಗೆ ಅವರು ಒಂದೇ ಭಾಷೆಯಲ್ಲಿ ಮಾಡಿದ್ರು ಸೊ ಇಡೀ ರಾಷ್ಟ್ರದ ಜನ ಅವ್ರನ್ನ ಅಕ್ಸೆಪ್ಟ್ ಮಾಡಿದ್ರು ಆದರೂ ಇವತ್ತೇನಾಗಿದೆ ಅಂದರೆ ಡೈರೆಕ್ಟ್ರು ಬಂದರೆ ಹೀರೋಗಳು ಕಾಲಮೇಲೆ ಕಲೆಗೆ ಕೂತ್ಕೋತಾರೆ ಅಂತ ಯಾರೋ ಮಾತಾಡ್ತಿದ್ರು ಸೊ ಹಾಗೆ ಸೊ ಶ್ರಮ ಇದೆಯಲ್ಲ ಹೀರೋಗಳು ಅವರು ಎಷ್ಟು ಶ್ರಮ ಆಗ್ತಾರೋ ಎಷ್ಟು ಕಷ್ಟಪಡ್ತಾರೋ ಅದರ ಮೇಲೆ ಅವರು ಮುಂದಿನ ಭವಿಷ್ಯ ಇರುತ್ತೆ ಜೊತೆಗೆ ಸ್ವಲ್ಪ ಒಂದಷ್ಟು ಫಿಲಮ್ ಮಾಡ್ತಾ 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 ಜನರಿಗೆ ಫ್ಯಾನ್ಸ್ ಕ್ರಿಯೇಟ್ ಹಾಕ್ಬೇಕಿ ವಿನ ಫಸ್ಟ್ ಫಿಲಮ್ನಲ್ಲೇ ನಾವು ರೀಚ್ ಆಗಿಬಿಡ್ತೀವಿ ಭಾವನೆ ಭಾವನೆಯಿಂದಾಗ ಹಾಗಾಗಿ ಭಾಳ ಕಷ್ಟಪಡಬೇಕಾಗುತ್ತೆ ಅದರಿಂದ ನಮ್ಮ ಶಶಿ ಒಳ್ಳೆಯದಾಗಲಿ ಬಟ್ ನನ್ನ ವೈಯಕ್ತಿಕವಾಗಿ ನಾನು ಫಿಲಮ್ ಅಭಿಮಾನಿ ಫಿಲಂ ನೋಡ್ತೀನಿ ಕನ್ನಡ ಇಂಡಸ್ಟ್ರೀಸ್ ಬಗ್ಗೆ ಅಭಿಮಾನ ಇದೆ ಕನ್ನಡದ ನಾನು ಅನೇಕ ಫಿಲಂ ಇವಾಗ್ಲೂ ಎಷ್ಟೇ ಒತ್ತಡ ಇದ್ರೂ ಮಧ್ಯ ಮಧ್ಯದಲ್ಲಿ ನಾನು ನೋಡ್ತೀನಿ ಬಟ್ ಆದರೆ ಅದು ಸಚಿನ್ ಬಿಟ್ಟು ವಿಚಾರವೇನ ನನಗೆ ಅದು ಸಂಬಂಧ ಇಲ್ಲದೆ ಇರೋ ವಿಚಾರ ನಮಸ್ಕಾರ ಈಗ ಎಲೆಕ್ಷನ್ ಆದಮೇಲೆ ಎಲ್ಲಪ್ಪ ನೋಡೋಕ್ಕಾಗಿದೆ ನೋಡಿಲ್ಲ ಸದ್ಯಕ್ಕೆ ನೋಡ್ಬೇಕು ಯಾವ್ದಾರು ಮೊನ್ನೆ ದರ್ಶನ್ ಫಿಲಮ್ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ ಬಟ್ ನೋಡೋಕ್ಕಾಗಿಲ್ಲ ಕಟೇರಿಯ ಕಟೇರ ಶಿಶಿ ಅವರು ಬಿಗ್ ಬಾಸ್ ಕಂಟೆಸ್ಟೆಂಟ್ ಅವ್ರಕ್ಕಿಂತ ಹೆಚ್ಚಾಗಿ ಪ್ರಗತಿ ಬರೋ ರೈತರು ಕೂಡ ಹಾಗಾಗಿ ನೀವು ಕೃಷಿ ಸಚಿವರಾಗಿ ಇವತ್ತು ಸಾಮ್ರಾಜ್ಯ ಮಾಡಿದೆ ಅವರು ಸಿನ್ಮಾದು ಸೊ ಈಗ ಇದಕ್ಕೆ ಅಗತ್ಯ ಆಗಲಿಲ್ಲ ಅಥವಾ ಇಂಟೆಷನಲ್ಲಿ ರಿಸರ್ಚರ್ ಬರಲಿಲ್ಲ ಇಂಟೆನ್ಷನ್ ಏನಿಲ್ಲ ಅವ್ನ ನನ್ನ ಬಗ್ಗೆ ಒಂದು ವಿಶ್ವಾಸ ಇಟ್ಟು ಮೊನ್ನೆ ಬಂದು ಬರಲೇಬೇಕು ಅಂತ ನನ್ನ ಸ್ನೇಹಿತ ಅವನಿಗೆ ಕಾಮನ್ ಫ್ರೆಂಡು ಸೊ ಹಾಗಾಗಿ ಮತ್ತು ಅವನು ಅಗ್ರಿಕಲ್ಚರ್ ಇಷ್ಟು ಬೇರೆ ಹಾಗಾಗಿ ನನಗೂ ನಾನು ಇವತ್ತು ಸ್ವಲ್ಪ ಆಕರ್ಷನಾಗಿ ಫ್ರೀ ಇದ್ದೆ ಫ್ರೀ ಇದೆ ಅಂದರೆ ಬೆಂಗಳೂರಲ್ಲಿದ್ದೆ ಹಾಗಾಗಿ ಒಳ್ಳೆಯದಾಗಲಿ ಅಂತ ಯಾಕೆಂತ ಬೆಳೆ ಹುಡುಗರಿಗೆ ಬಿಸೆಸ್ ಮಾಡ್ತಕ್ಕಂಥದ್ದು ಸಹ ಭಾಳ ನಮಗೆ ಅವಕಾಶ ಸಿಕ್ಕಿದಾಗ ಸೊ ಬೆಂತಟ್ಟಿ ಮುಂದಕ್ಕೆ ಕಳಿಸ್ತಕ್ಕಂಥದ್ದು ಅವ್ರು ಬೆಳೆಯಲಿಕ್ಕೆ ನಾವು ಸಪೋರ್ಟ್ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತ ಅನ್ಕೋತೀನಿ ಸಮಾಜದಲ್ಲಿ ಎಲ್ಲರೂ ಸೊ ಬೆಳೀಲಿಕ್ಕೆ ನಾವು ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಜವಾಬ್ದಾರಿ ಹಾಗಾಗಿ ಬಂದೆ ಅಷ್ಟೇ ಇನ್ನೇನು ಬೇರೆ ಉದ್ದೇಶ ಏನಿಲ್ಲ ಓಕೆ